ಯವನಸ್ಥರಾಗಿ ನಮ್ಮ ಜೀವಿತದ ಯಾವುದಾದರೂ ಒಂದು ಹಂತದಲ್ಲಿ ಎದುರಿಸಿರಬಹುದಾದ ಸವಾಲಿನ ಬಗ್ಗೆ ಈ ದಿನ ಮಾತನಾಡಲಿದ್ದೇವೆ ಅಥವಾ ನಿಮ್ಮ ಜೀವಿತದಲ್ಲಿ ಈಗ ನೀವು ಇದನ್ನು ಎದುರಿಸುತ್ತಿರಬಹುದು ಸೊ ಯುಯಸ್ಲಿ ಆದ್ದರಿಂದ ನೀವು ಯೋಚಿಸಬಹುದು ಹೀಗೆ ಆದರೆ ಏನು ಹೀಗೆ ಆಗದಿದ್ದರೆ ಏನಾಗಬಹುದು ಒಂದು ಯೋಜನೆ ಹೊಂದಿದ್ದಾನೆ ಹೊಂದಿದ್ದಾನೆಂಡರ್ ನೀವು ನಿಮ್ಮ ಭವಿಷ್ಯವನ್ನು ದೇವರ ಹಸ್ತಕ್ಕೆ ಒಪ್ಪಿಸುವಾಗ ಆತನ ಉತ್ತಮವಾದ ಮೆಚ್ಚುಗೆಯಾದ ದೋಷವಿಲ್ಲದ ಯೋಜನೆ ನೆರವಿರುವುದು ವೆನ್ happen ಅಬೌಟ್ ಮುಂದೆ ಏನಾಗುವುದು ನಾವು ಏನು ಮಾಡಬೇಕು ಎಂಬುದಾಗಿ ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸುವುದಾದರೆ ನಮ್ಮ ಯೋಚನೆಗಳನ್ನು ಆತನ ಚಿತ್ತಕ್ಕೆ ಒಪ್ಪಿಸುವುದಾದರೆ ದೇವರೇ ನಿನ್ನ ಚಿತ್ತವೇ ನೆರವೇರಲಿ ಎಂಬುದಾಗಿ ಹೇಳುವುದಾದರೆ

ನಿಮ್ಮ ಜೀವಿತಕ್ಕೆ ದೇವರು ಕೊಡುವಂತದ್ದು ಎಲ್ಲವೂ ನಿಮ್ಮ ಹಿತಕ್ಕಾಗಿಯೇ ಆಗಿದೆ ಯು ಮೇ ಸೇ ದಟ್ ಇಟ್ ಇಸ್ ನಾಟ್ ಗೋಯಿಂಗ್ ಅಕಾರ್ಡಿಂಗ್ ಟು ಮೈ ಪ್ಲಾನ್ ನೀವು ಹೇಳಬಹುದು ನನ್ನ ಯೋಜನೆಗೆ ಇದು ಸರಿಯಾಗಿಲ್ಲ ಎಂದು ಬಟ್ ವೆನ್ ಯು ಲುಕ್ ಬ್ಯಾಕ್ ಆಫ್ಟರ್ ಎವ್ರಿಥಿಂಗ್ ಹ್ಯಾಸ್ ಕಮ್ ಟು ಪಾಸ್ ಅಕಾರ್ಡಿಂಗ್ ಟು ಗಾಡ್ಸ್ ಪ್ಲಾನ್

ಇಂದಿನಿಂದ ಆತನ ಉತ್ತಮವಾದ ಮೆಚ್ಚುಗೆಯಾದ ದೋಷವಿಲ್ಲದ ಚಿತ್ರವನ್ನು ಅವಲಂಬಿಸುವದಲ್ಲಿ ಎಲ್ಲವನ್ನು ಪರಿಪೂರ್ಣ ಮಾಡುವ ಗುಡ್ ಅಂಡ್ ಪರ್ಫೆಕ್ಟ್ ಟುಡೇ ಫಾರ್ ಆರ್ ಲೈಫ್ ಹಾಗಾದರೆ ಆತನ ಉತ್ತಮವಾದ ಮೆಚ್ಚುಗೆಯಾದ ದೋಷವಿಲ್ಲದ ಸಮಾಧಾನಕರವಾದ ಚಿತ್ರವನ್ನು ಹೊಂದಿಕೊಳ್ಳುವ ಲಾಡ್ ಟುಡೇ ಅಬೌಟ್ ದೇವರೇ ಯಾರ್ಯಾರು ತಮ್ಮ ಭವಿಷ್ಯತಿಗಾಗಿ ಯೋಚಿಸುತ್ತಿದ್ದಾರೋ ಐ ಪ್ರೇ ದಟ್ ಯು ಗಿವ್ ದಮ್ ಸೌಂಡ್ ಅಂಡ್ ಪೀಸ್ಫುಲ್ ಮೈಂಡ್ ಟುಡೇ ಇಂದು ಅವರಿಗೆ ಸ್ವಸ್ಥ ಮತ್ತು ಸಮಾಧಾನದ ಮನಸ್ಸನ್ನು ದಯಪಾಲಿಸು ಕ್ಲಿಯರ್ ಆಲ್ ಆಫ್ ದಿಯರ್ ಥಾಟ್ಸ್ ಅವರ ಯೋಚನೆಗಳನ್ನೆಲ್ಲ ತೆಗೆದು ಬಿಡು ಅಂಡ್ ಗಿವ್ ದಮ್ ಪೀಸ್ ಅಂಡ್ ರೆಸ್ಟ್

ನಿನ್ನ ಯೋಜನೆಗಳನ್ನು ಅವರಿಗೆ ತೋರಿಸು ಉದ್ಯೋಗದಲ್ಲಿ ಅವರು ಅವರು ಏನು ಮಾಡಬೇಕು ಹೇಗೆ ಅಧ್ಯಯನ ಮಾಡಬೇಕು ನೀನ್ ಕುಟುಂಬವನ್ನು ಹೇಗೆ ನಡೆಸಬೇಕು ಕೆಲಸವನ್ನು ಹೇಗೆ ಮಾಡಬೇಕು ಅವರ ಎಲ್ಲಾ ಪ್ರಯತ್ನಗಳನ್ನು ಆಶೀರ್ವದಿಸುಕ್ ಅವರು ಹಿಂದಿರುಗಿ ನೋಡುವಾಗ ಹೇಳಲಿ ಎವ್ರಿಥಿಂಗ್ ವರ್ಕ್ ಫರ್ ಮೈ ಗಡ್ ಎಲ್ಲವೂ ನನ್ನ ಹಿತಕ್ಕಾಗಿಯೇ ಆಯಿತು ನಾನು ಹಾದು ಹೋದ ಎಲ್ಲಾ ವಿಷಯಗಳಲ್ಲಿಯೂ ದೇವರು ನನ್ನೊಂದಿಗಿದ್ದನು ಕಮ್ ಟು ಪಾಸ್ ಲೈಫ್ ಲಾಟ್ ಹೀಗಾಗುವಂತೆ ನಡೆಸು ದೇವರೇ ಲೆಟ್ ನಾಟ್ ಬಿ ಡಿಸ್ಕರ್ಡ್ ಸೀನ್